ಮೋಸ ಹೋಗುವವರು ಇರುವ ತನಕ ಮೋಸ ಮಾಡುವವರು ಇದ್ದೇ ಇರ್ತಾರೆ. ಇದು ಸಹಜ ಅನ್ನುವಂತೆ ಮೇಲಿಂದ ಮೇಲೆ ವಂಚನೆ ಪ್ರಕರಣಗಳು ನಡೀತಾ ಇವೆ. ಅದರಲ್ಲೂ ಆನ್ಲೈನ್ ವಂಚನೆಗೆ ಸುಶಿಕ್ಷಿತರೇ ಹೆಚ್ಚು ಬಲಿಯಾಗ್ತಿದ್ದಾರೆ. ಅಲ್ಪಾವಧಿಯಲ್ಲಿಯೇ ಹೆಚ್ಚು ಗಳಿಕೆಯ ಆಮಿಷಕ್ಕೆ ಬಲಿಯಾಗಿ ಲಕ್ಷ ಲಕ್ಷ ಹಣ ಕಳೆದುಕೊಳ್ತಿದ್ದಾರೆ. ಇಂಥದ್ದೇ ಪ್ರಕರಣ ಇದೀಗ Bagalkote ಜಿಲ್ಲೆಯಲ್ಲಿ ಬೆಳಕಿಗೆ ಬಂದಿದೆ. ನಾವು ಹೇಳುವ ರೆಸ್ಟೋರೆಂಟ್ ಮತ್ತು ಹೋಟೆಲ್ಗಳಿಗೆ ಅತ್ಯುತ್ತಮ ರಿವ್ಯೂ ಕೊಟ್ಟು ಹಣ ಗಳಿಸಿ ಎಂದಿದ್ದ ಖದೀಮರು ಅಮಾಯಕರ ಬ್ಯಾಂಕ್ ಬ್ಯಾಲೆನ್ಸ್ ಅನ್ನೇ ಖಾಲಿ ಮಾಡಿದ್ದಾರೆ. ಹೌದು, Bagalkote ಜಿಲ್ಲೆಯಲ್ಲಿ ವಂಚನೆ ಪ್ರಕರಣಗಳು ಸಾಲು ಸಾಲಾಗಿ ನಡೀತಾ ಇವೆ. ಅನೇಕ ಜಾಗೃತಿ ಅಭಿಯಾನಗಳ ಹೊರತಾಗಿಯೂ ಆನ್ಲೈನ್ ವಂಚನೆಗೆ ಸುಶಿಕ್ಷಿತರೇ ಬಲಿಯಾಗ್ತಾ ಇದ್ದಾರೆ. ಇನ್ವೆಸ್ಟ್ಮೆಂಟ್ ಕಮಿಷನ್ ಹೆಸರಲ್ಲಿ ಓರ್ವ ವೈದ್ಯಗೆ ಬರೋಬ್ಬರಿ ಐವತ್ತೆರಡು ಲಕ್ಷ ರೂಪಾಯಿ ವಂಚನೆ ಮಾಡಲಾಗಿದೆ. ಬಾಗಲಕೋಟೆಯಲ್ಲಿರುವ ಕುಮಾರೇಶ್ವರ ಆಸ್ಪತ್ರೆಯ ಗೈನಕಾಲಜಿಸ್ಟ್ ವೈದ್ಯೆಯೊಬ್ಬರಿಗೆ ಮಹಾ ವಂಚನೆ ಮಾಡಲಾಗಿದೆ. ಟೆಲಿಗ್ರಾಮ್ ಗ್ರೂಪ್ ಕ್ರಿಯೇಟ್ ಮಾಡುವ, ಅದರಲ್ಲಿ ಕೆಲವು ಹೋಟೆಲ್ಗಳ ಹೆಸರನ್ನ ಕಳಿಸುವ ವಂಚಕರು ಅವುಗಳಿಗೆ ಉತ್ತಮ ರೇಟಿಂಗ್ಸ್ ನೀಡಿ ಹಣ ಗಳಿಸುವ ಆಮಿಷವನ್ನ ಒಡ್ತಾರೆ. ಮೊದಮೊದಲು ಪ್ರತಿ ರೇಟಿಂಗ್ಸ್ಗೆ ಐನೂರು ರೂಪಾಯಿಯಿಂದ ಸಾವಿರ ರೂಪಾಯಿ ತನಕ ಹಣ ನೀಡಿ ನಂಬಿಸುವ ಖದೀಮರು ನಂತರ ಬ್ಯಾಂಕ್ ಬ್ಯಾಲೆನ್ಸ್ಗೆ ಕೈ ಹಾಕ್ತಾರೆ. ಈ ಕುರಿತು Bagalkote ಎಸ್ಪಿ ಅಮರನಾಥ ರೆಡ್ಡಿ ಹೇಳಿದ್ದು ಹೀಗೆ.
ಏನು ಮಾಡ್ತಾರೆ ಅಂತಂದರೆ, ಒಂದು ಟೆಲಿಗ್ರಾಮ್ದು ಏನು ಅಪ್ಲಿಕೇಶನ್ ಇದೆ, ಸೊ ಅದರಲ್ಲಿ ಒಂದು ಮೆಸೇಜ್ ಕಳಿಸ್ತಾರೆ, ಟೆಕ್ಸ್ಟ್ ಮೆಸೇಜು. ಈ ಥರ ಪಾರ್ಟ್ ಟೈಮ್ ಜಾಬ್ಗೆ ನೀವು ಇಷ್ಟ ಇಂಟ್ರೆಸ್ಟ್ ಇದ್ದೀರಾ ಅಂತ ಹೇಳ್ಬಿಟ್ಟು ಕಳಿಸ್ತಾರೆ. ಇವರು ಹೌದು, ನಾನು ಇಂಟ್ರೆಸ್ಟೆಡ್ ಇದ್ದೇನೆ ಅಂತ ಹೇಳ್ಬಿಟ್ಟು ಇವರಿಗೆ ಅದಕ್ಕೆ ರಿಪ್ಲೈ ಮಾಡ್ತಾರೆ. ಅವರು ಒಂದು ಕಳಿಸ್ತಾರೆ, ನೀವು ಈ ಥರ ಹೋಟೆಲ್ಸ್ದು ರಿವ್ಯೂ ಮತ್ತು ರೇಟಿಂಗ್ಸ್ ಮಾಡಿಕೊಟ್ರಿ ಅಂತಂದ್ರೆ ನಾವು ಕೆಲವೊಂದು ಹೋಟೆಲ್ ಹೆಸರು ಕಳಿಸ್ತೀವಿ ನಿಮ್ಮ ಊರಲ್ಲಿ ಇರ್ತಕ್ಕಂಥದ್ದು. ಆ ಥರದ್ದು ನೀವು ರಿವ್ಯೂ ಮತ್ತು ರೇಟಿಂಗ್ ಮಾಡಿ ಕಳಿಸಿರಂದ್ರೆ ನಿಮ್ಗೆ ನಾವು ಕಮಿಷನ್ ಕೊಡ್ತೀವಿ ಅಂತ ಹೇಳ್ತಾರೆ. ಇವರು ನಂಬ್ತಾರೆ. ಕೆಲವೊಂದೆರಡು ಹೋಟೆಲ್ದು ಹೆಸರು ಕಳಿಸ್ತಾರೆ. ಅವರು ಇವರು ರಿವ್ಯೂ ಮಾಡಿಬಿಟ್ಟು ಕಳಿಸ್ತಾರೆ, ತ್ರೀ ಸ್ಟಾರು, ಟೂ ಸ್ಟಾರ್ ಹಿಂಗೆ. ಅವರು ಪ್ರತಿಯೊಂದು ಇದಕ್ಕೂ ಕೂಡ ಐದುನೂರಲಿಂದ ಮೂರು ಸಾವಿರವರೆಗೆ ಇವರಿಗೆ ದುಡ್ಡು ಹಾಕ್ತಾರೆ. ಸೊ ಇವರಿಗೆ ನಂಬಿಕೆ ಬರ್ತಾರೆ. ನಂಬಿಕೆ ಬಂದ ತಕ್ಷಣ ಅವ್ರು ಏನು ಮಾಡ್ತಾರೆ, ಕಾಯಿನ್ ಡಿ ಸಿ ಎಕ್ಸ್ ಅಂತ ಒಂದು ಮಲ್ಟಿನ್ಯಾಷನಲ್ ಕಂಪ್ನಿ ಇದೆ. ಸೊ ಅದರ ಇನ್ವೆಸ್ಟ್ಮೆಂಟ್ ಕಂಪ್ನಿ, ನೀವು ಅದರಲ್ಲಿ ಇನ್ವೆಸ್ಟ್ ಮಾಡಿ ನಿಮಗೆ ತರ್ಟಿ ಪರ್ಸೆಂಟ್ ಕಮಿಷನ್ ಕೊಡ್ತು ಅಂತ ಹೇಳ್ತಾರೆ. ಸೊ ಇವ್ರು ಏನು ಮಾಡ್ತಾರೆ, ಆಯಿತು ಅಂತ ಹೇಳ್ಬಿಟ್ಟು ಈಗ ದುಡ್ಡು ಬಂದಿರತಕ್ಕಂಥದ್ದು ಇವರಿಗೆ ಸ್ವಲ್ಪ ಮನಸ್ಸಿಗೆ ಗ್ಯಾರಂಟಿ ಆಗಿರುತ್ತೆ. ಇವರು ಅದನ್ನು ಅದರಲ್ಲಿ ಜಾಯ್ನ್ ಆಗ್ತಾರೆ. ಒಂದು ಇದರಲ್ಲಿ ಕಾಯಿನ್ ಡಿ ಡಿ ಸಿ ಎಕ್ಸ್ ಅಂಬುದು ಒಂದು ಗ್ರೂಪ್ ಮಾಡ್ತಾರೆ. ಆ ಗ್ರೂಪಲ್ಲಿ ಜಾಯ್ನ್ ಆದ ತಕ್ಷಣ ಅದರಲ್ಲಿ ಸುಮಾರು ಜನ ಅವ್ರದ್ದೇ ಚೀಟರ್ಸ್ದೇ ಒಂದು ಎಂಟತ್ತು ಜನ ಇರ್ತಾರೆ.
ಇನ್ನು ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಪ್ರತಿದಿನ ಆದಾಯ ಕುರಿತು ಗ್ರಾಹಕರಂತೆ ವಂಚಕರ ತಂಡವೇ ಚಾಟ್ ಮಾಡುತ್ತೆ. ನನಗೆ ಇಂದು ಇಷ್ಟೊಂದು ಲಾಭ ಬಂದಿದೆ ಅಂತ ಅಮಾಯಕರನ್ನ ನಂಬಿಸಿ ವಂಚಿಸುತ್ತಾರೆ. ಜೊತೆಗೆ job offer, petrol pump licence, investment commission ಸೇರಿದಂತೆ ವಿವಿಧ ಆಮಿಷ ನೀಡುವ ವಂಚಕರು Bagalkote ಜಿಲ್ಲೆಯೊಂದರಲ್ಲೇ ಈ ವರ್ಷ ಎಪ್ಪತ್ತಕ್ಕೂ ಅಧಿಕ ವಂಚನೆಗಳನ್ನ ಎಸಗಿದ್ದಾರೆ. ವೈದ್ಯೆಯ ಜೊತೆ ನಿವೃತ್ತ ಬ್ಯಾಂಕ್ ನೌಕರ ಗುರುರಾಜ ಎಂಬುವವರಿಗೆ ಇಪ್ಪತ್ತು ಲಕ್ಷ ವಂಚಿಸಿದ್ದಾರೆ.
ಏನು ಟೆಲಿಗ್ರಾಮ್ದಲ್ಲಿ ಇವ್ರ ಅಕೌಂಟಿಗೆ ಜಮಾ ಮಾಡ್ತು ಅಂತ ಹೇಳ್ಬಿಟ್ಟು ಕಮಿಷನ್ನ ನಿಮ್ಮ ಅಕೌಂಟ್ ನಂಬರ್ ಕೊಡಿ, ನಿಮ್ಮ ಅಕೌಂಟಿಗೆ ನಾವು ದುಡ್ಡು ಜಮಾ ಮಾಡ್ತೀವಿ ಅಂತ ಹೇಳಿರ್ತಾರಲ್ಲ, ಆ ಟೈಮ್ದಲ್ಲಿ ಇವ್ರು ತಮ್ಮಲ್ಲಿ ಇರ್ತಕ್ಕಂಥ ಎಲ್ಲ ಇನ್ಫಾರ್ಮೇಷನ್ ಕೂಡ ಅವರು ಶೇರ್ ಮಾಡಿಬಿಟ್ಟಿರ್ತಾರೆ. ಹಾಗಾಗಿ ಅಕೌಂಟಲ್ಲಿ ಇರ್ತಕ್ಕಂಥ ಎಲ್ಲ ದುಡ್ಡನ್ನು ಕೂಡ ಮೋಸ ಹೋಗಿರ್ತಕ್ಕಂಥಿದೆ. ನಾವು ಪ್ರಕರಣ ದಾಖಲು ಮಾಡಿಕೊಂಡಿದ್ದೀವಿ, ತನಿಖೆ ಮಾಡ್ತೀವಿ. ಸೊ ನಂದು ಏನು ಎಲ್ಲರಿಗೂ Bagalkote ಇರ್ತಕ್ಕಂಥ ಜನರಿಗೆ ಏನು ಉದ್ದೇಶ ಅಂತಂದರೆ, ಈ ಥರ Bagalkote ನಗರದಲ್ಲಿ ತುಂಬಾ ಜಾಸ್ತಿ ಆಗ್ತಾಯಿದೆ ಇತ್ತೀಚೆಗಾಗಿ ಮೋಸ ಹೋಗ್ತಕ್ಕಂಥವ್ರು. ಕಳೆದ ವಾರ ಕೂಡ ಒಬ್ಬರು ಡಾಕ್ಟ್ರು, ಇಬ್ಬರು ಕೂಡ ಹಸ್ಬೆಂಡ್ ಆ್ಯಂಡ್ ವೈಫು ಡಾಕ್ಟ್ರು ಇದ್ದಾರೆ. ಅವ್ರಿಗೂ ಕೂಡ ಇದೇ ಥರ ಗೋವಾದಿಂದ ಬಂದಿರತಕ್ಕಂಥ ಡಾಕ್ಟ್ರು ಕುಮಾರೇಶ್ವರಿ ಹಾಸ್ಪಿಟ್ಲಲ್ಲಿ ಕೆಲಸ ಮಾಡ್ತಾರೆ. ಅವರು ಕೂಡ ಇದೇ ಥರ ಇನ್ವೆಸ್ಟ್ಮೆಂಟು ಕಂಪನಿಯಲ್ಲಿ ಮತ್ತು ರಿವ್ಯೂ ರೇಟಿಂಗ್ಸು ಕೊಡೋದಂತ ಹೇಳ್ಬಿಟ್ಟು ಮೋಸ ಹೋಗಿರ್ತಕ್ಕಂಥಿದೆ. ಅವರಿಗೆ ಐವತ್ತು ಲಕ್ಷ ತನಕ ವಂಚನೆ ಆಗಿರ್ತಕ್ಕಂಥಿದೆ. ಇದು ನಮ್ಮದು Bagalkote ಜಿಲ್ಲೆಯಲ್ಲಿ ಕಳೆದ ಈ ವರ್ಷದಲ್ಲಿ ಕೂಡ ಮೋರ್ ದೆನ್ ತ್ರೀ ಕ್ರೋರ್ಸಿಗಿಂತನೂ ಜಾಸ್ತಿ ವಂಚನೆ ಆಗಿರ್ತಕ್ಕಂಥದ್ದು.
ಒಟ್ನಲ್ಲಿ ಆನ್ಲೈನ್ ಮೂಲಕವೇ Bagalkote ಜಿಲ್ಲೆಯಲ್ಲಿ ಈ ವರ್ಷ ಮೂರು ಕೋಟಿಯಷ್ಟು ವಂಚನೆಯಾಗಿದೆ. ಹೀಗಾಗಿ ಸಾರ್ವಜನಿಕರು ಆನ್ಲೈನ್ ಆಫರ್ಗಳು, ಹೂಡಿಕೆಯಿಂದ ದೂರವಿದ್ದು ಜಾಗೃತರಾಗಿರಬೇಕು ಅಂತ ಪೊಲೀಸರು ಮನವರಿಕೆ ಮಾಡ್ತಿದ್ದಾರೆ.